ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕಾಧ್ಯಕ್ಷರು ಹಾಗೂ ಏಜೆಂಟ್ ಬಂಧುಗಳಿಗೆ, ಗ್ರಾಹಕ ಬಂಧುಗಳಿಗೆ ನಾನು ಪ್ರಣಾಮ ತಿಳಿಸ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ವಿಡಿಯೋ ಮಾಡ್ಲಿಕ್ಕೆ ಕಾರಣ, ನಾವು ಸಾಕಷ್ಟು ಜನರನ್ನು ಕರ್ಕೊಂಡು ದೆಹಲಿಗೆ ಹೋಗಿದ್ವಿ, ದೆಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ವಿ ದೆಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ವಿ ಹಾಗೂ ಇಲ್ಲಿ ಪತ್ರ ಆಂದೋಲನ ಕೂಡ ಮಾಡಿದ್ವಿ. ಅದಕ್ಕೋಸ್ಕರ ನಮ್ಮ ಒಂದು ಚಿಟ್ಫಂಡ್ ಕಂಪ್ನಿಗಳ ವಿಷಯವನ್ನು ಲೋಕಸಭೆಯಲ್ಲಿ ಎತ್ತಿದ್ದಾರೆ. ಇದೊಂದು ಚರ್ಚೆಗೀಡಾಗಿದೆ. ಆದ್ದರಿಂದ ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಬಡ್ಸ್ ಆ್ಯಕ್ಟ್ ಕಾನೂನು ಮಾಡಿದ್ದೇ ಸರ್ಕಾರ. ಆ ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ದುಡ್ಡು ಸಿಗಬೇಕು. ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ದುಡ್ಡು ಸಿಕ್ಕರೆ ಅದು ಮೂರು ಪಟ್ಟು ಸಿಗುವಂಥದ್ದು ಒಂದು ಇದು ಇದೆ, ಸ ಕಾನೂನಿದೆ. ಅದಕ್ಕೋಸ್ಕರ ಅದೇ ಕಾನೂನಲ್ಲಿ ದುಡ್ಡು ಸಿಗಬೇಕು. ಹಾಗೆ ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಯಾವ ಏಜೆಂಟ್ರಿಗೂ ದೋಖ ಇಲ್ಲ, ಏಜೆಂಟ್ರಿಗೆ ಸುರಕ್ಷಿತವಾಗಿರ್ತಾರೆ ಏಜೆಂಟ್ರು ಅಂತ ಅನ್ನೋ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೆ ಈಗ ಒಂದು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರು ಒಂದು ಸಂದೇಶನ ಕಳಿಸಿದ್ದಾರೆ, ಒಂದು ಪತ್ರನ ಕಳಿಸಿದ್ದಾರೆ. ನಾನು ಇವತ್ತು ಸಂಜೆನೇ ಅದು ಟ್ರಾನ್ಸ್ಲೇಟ್ ಎಲ್ಲ ರೆಡಿಯಾಗಿದೆ. ಇವತ್ತು ಸಂಜೆನೇ ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಜಿಲ್ಲಾಧ್ಯಕ್ಷರ ಗ್ರೂಪಲ್ಲಿ ಹಾಕ್ತೀನಿ. ಅದನ್ನು ತಗೊಂಡು ಜಿಲ್ಲಾಧಿಕಾರಿ ಅವರಿಗೆ ಮತ್ತು ನಿಮ್ಮ ಜಿಲ್ಲೆಯ ಎಸ್ ಪಿ ಅವರಿಗೆ, ಉಪಜಿಲ್ಲಾಧಿಕಾರಿಗಳಿಗೆ ಆ ಪತ್ರನ ಕೊಟ್ಟು ರಿಸೀಟ್ ತಗೊಳ್ಳಿ. ಆ ಪತ್ರದಲ್ಲಿ ಏನಿದೆ ಅಂತಂದರೆ, ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಇಡೀ ದೇಶಾದ್ಯಂತ ನಾವು ಅಸಹಕಾರ ಚಳವಳಿಗೆ ಕೂಡ್ತಾ ಇದ್ದೀವಿ ಅಂತ ಇದೆ. ಅಂದರೆ ಅಲ್ಲಿ ಅಸಹಕಾರ ಚಳವಳಿ ಅಂತಂದ್ರೆ ರಾತ್ರಿ ಹಗಲು ಬಂತು, ಎಷ್ಟು ದಿವಸ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಚಳವಳಿನ ಒಂದು ಫಾ ಇದರ ನಿಷ್ಠೆಯಿಂದ ಮಾಡಬೇಕು. ಜನರಲ್ಲಿ ಜಾಸ್ತಿ ಸೇರಬೇಕು. ಜನ ಎಷ್ಟು ನೀವು ಬೆಂಬಲ ಕೊಡ್ತೀರೋ, ಏಜೆಂಟ್ರೆಲ್ಲ ಎಷ್ಟು ಬೆಂಬಲ ಕೊಡ್ತೀರೋ ಈ ಚಳವಳಿಗೆ ಅಷ್ಟೊಂದು ಅನುಕೂಲ ಆಗುತ್ತೆ. ಒಂದು ವೇಳೆ ಕರ್ನಾಟಕದಲ್ಲಿ ಎಲ್ಲ ಜನ ಸೇರಿಕೊಂಡು ಈ ಚಳವಳಿ ಮಾಡಿದ್ದೇ ಆದರೆ ಕರ್ನಾಟಕ ಒಂದು ಮಾದರಿ ರಾಜ್ಯ ಆಗುತ್ತೆ. ಎಲ್ಲ ರಾಜ್ಯಗಳಿಗಿಂತಲ ಈಗಾಗಲೇ ನಮ್ಮ ಸಂಘಟನೆಯಲ್ಲಿ ಕರ್ನಾಟಕ ಹೈಯೆಸ್ಟ್ ಇದೆ, ಕೆಲಸದಲ್ಲೂ ಹೈಯೆಸ್ಟ್ ಇದೆ. ಈ ಚಳವಳಿನೂ ಒಂದು ಹೈಯೆಸ್ಟ್ ರೀತಿಯಲ್ಲಿ ನೀವು ಮಾಡಿದ್ರೆ ದೇಶದಲ್ಲಿ ಕರ್ನಾಟಕ ಮಾದರಿ ರಾಜ್ಯ ಆಗುತ್ತೆ. ಕರ್ನಾಟಕದಿಂದನೇ ಎಲ್ಲರಿಗೂ ದುಡ್ಡು ಸಿಗುವಂತಾಗುತ್ತೆ. ಆದರೆ ಪ್ರತಿಯೊಬ್ಬರು ಈ ಒಂದು ವಿಚಾರನ ತಿಳ್ಕೊಂಡು ಒಂದು ಸೆಪ್ಟೆಂಬರ್ ಒಂದರಿಂದ ಏನೋ ಒಂದು ಚಳವಳಿ ಇದೆಯಾ, ಅಸಹಕಾರ ಚಳವಳಿ, ಆ ಚಳವಳಿಯಲ್ಲಿ ಎಲ್ಲರೂ ಭಾಗಿಯಾಗ್ರಿ. ನಿಮ್ಮ ಜಿಲ್ಲಾಧ್ಯಕ್ಷರ ಸಂಪರ್ಕ ಮಾಡಿರಿ. ಪ್ರತಿಯೊಬ್ಬ ಜಿಲ್ಲೆಯವರು ಇದರಲ್ಲಿ ಭಾಗಿಯಾಗಬೇಕು. ನನಗನ್ನಿಸುತ್ತೆ ಒಂದು ಎರಡು ಮೂರು ಜಿಲ್ಲೆಯವರು ನಮಗೆ ಸಪೋರ್ಟ್ ಕೊಡಲ್ಲ, ಆದರೆ ಉಳಿದ ಜಿಲ್ಲೆಯವರೆಲ್ಲ ಸಪೋರ್ಟ್ ಕೊಟ್ಟು ಭಾಗಿಯಾಗ್ತಾರೆ. ಸೊ ಎಲ್ಲ ಜಿಲ್ಲೆಯವರು ಇದರಲ್ಲಿ ಭಾಗಿಯಾಗಿ ಒಂದು ಚಳವಳಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾದರೆ ನಾನೊಂದು ನಿಮಗೆ ಭರವಸೆ ಕೊಡ್ತೀನಿ, ಡಿಸೆಂಬರ್ ಒಳಗಡೆ ನಾವು ದುಡ್ಡು ತೆಗೆಯುವಂಥ ಸಾಧ್ಯತೆ ಇದೆ. ಈಗಾಗಲೇ ಅದರ ಮುನ್ಸೂಚನೆಗಳೆಲ್ಲ ಕಾಣ್ತಾ ಇದ್ದಾವೆ. ನಾನು ಹೋದ ಸಲ ಕೌಂಟ್ರ್ ಓಪನ್ ಮಾಡಬೇಕಾದ್ರೆ ನಿಮ್ಗೆ ಹೇಳಿದ್ದೆ ಡಿಸೆಂಬರ್ ಒಳಗಡೆ ಒಂದು ನಮ್ಮದು ಕೌಂಟ್ರ್ ಆಗುತ್ತೆ ಅಂತ. ನವಂಬರ್ ಹದಿನೈದಕ್ಕೆ ಕೌಂಟ್ರ್ ಓಪನ್ ಆಗಿತ್ತು. ಅದೇ ಥರ ಇದು ಡಿಸೆಂಬರ್ ಆಗಲಿ ಜನವರಿ ಆಗಲಿ ಇಷ್ಟರಲ್ಲಿ ನಮ್ಮ ದುಡ್ಡು ಸಿಗುವಂಥ ಒಂದು ಪ್ರಕ್ರಿಯೆ ಆಗ್ತಾ ಇದೆ. ನಾವು ಆದಷ್ಟು ಎಲ್ಲ ರೀತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ನಿಮ್ಮನ್ನು ಕಾಲೆಳೆಯೋರು ಅದಾಗಲ್ಲ ಹೋಗಲ್ಲ ಅನ್ನೋಂಥವ್ರನ್ನ ಬಿಟ್ಟಾಕಿ ಎಲ್ಲ ಜನರು ಒಕ್ಕಟ್ಟಾಗ್ರಿ. ಯಾಕಂತಂದರೆ ಕೆಲವು ಲೀಡರ್ಸ್ಗಳದ್ದು ಕೆಲವು ಜನರದು ಮನೋಭಾವನೆ ಹೆಂಗೆ ಇರ್ತದೆ, ಇದೇನಾಗಲ್ಲ ಇದೇನು ಹೋಗಲ್ಲ, ಯಾವ ಅದು ಅವ್ರು ಯಾರೂ ಅಭ್ಯಾಸ ಮಾಡ್ತಾ ಇರಲ್ಲ, ಯಾವುದು ನೋಡ್ತಾ ಇರಲ್ಲ. ದಯವಿಟ್ಟು ಒಂದು ರಿಕ್ವೆಸ್ಟ್ ಎಲ್ಲರಲ್ಲಿ, ಇವತ್ತು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಅಂತ ವಿಚಾರ ಮಾಡುವಂಥ ವ್ಯಕ್ತಿಗಳಿಗೆ ದಯವಿಟ್ಟು ನೀವೆಲ್ಲರೂ ಬರ್ಡ್ಸ್ ಆ್ಯಕ್ಟ್ ಬುಕ್ಕನ್ನ ಓದಿ, ಅಥವಾ ನೆಟ್ಟಲ್ಲಿ ಬರುವಂಥ ಬರ್ಡ್ಸ್ ಆ್ಯಕ್ಟ್ ಕಾನೂನು ನಲವತ್ನಾಲ್ಕು ಪಾಯಿಂಟ್ ಯಾವಾದರೂ ಓದಿ, ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೊಂದು ಹೇಳ್ಬೇಕಂತಂದರೆ ಭಾಳಷ್ಟು ಜನ ಆ ಕಂಪ್ನಿ ಬರಲ್ಲ ಈ ಕಂಪ್ನಿ ಬರಲ್ಲ ಬರ್ಡ್ಸ್ ಆ್ಯಕ್ಟಲ್ಲಿ ಅಂತ ಹೇಳ್ತಾರೆ. ಎಲ್ಲ ಕಂಪ್ನಿಗಳು ಬರ್ತವೆ. ಒಂದನ್ನು ಅರ್ಥ ಮಾಡ್ಕೊಳ್ರಿ, ಬರ್ಡ್ಸ್ ಆ್ಯಕ್ಟ್ ಕಾನೂನು ರಚನೆ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಬಟ್ ಬರ್ಡ್ಸ್ ಆ್ಯಕ್ಟ್ ಕಾನೂನು ರಚನೆ ಮಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ಸೆಬಿದವರು ನಿಮ್ಮ ಎಲ್ಲ ಕಂಪ್ನಿಗಳು ಲಾಕ್ ಮಾಡಬೇಕಾದ್ರೆ ಏನು ಉಪಯೋಗ ಮಾಡಿದ್ರು ಅಂದರೆ ನೈನ್ಟೀನ್ ಸೆವೆಂಟಿ ಏಯ್ಟ್ ಆ್ಯಕ್ಟ್ ಉಪಯೋಗ ಮಾಡಿದರು. ಆ ನೈನ್ಟೀನ್ ಸೆವೆಂಟಿ ಏಯ್ಟ್ ಆ್ಯಕ್ಟ್ ಬಳಸಿ ಎಲ್ಲ ಕಂಪ್ನಿಗಳು ಮುಚ್ಚಿದ್ರು, ಎಲ್ಲ ಕಂಪ್ನಿಗಳನ್ನ. ಅದನ್ನು ಬರ್ಡ್ಸ್ ಆ್ಯಕ್ಟ್ ಕಂ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಇನ್ವಾಲ್ವ್ ಮಾಡಿದ್ದಾರೆ. ಬರ್ಡ್ಸ್ ಆ್ಯಕ್ಟ್ ಅಡಿಯಲ್ಲಿ ಆ ಕಾನೂನು ತೊಗೊಂಡಿದ್ದಾರೆ nineteen seventy act so nineteen seventy eight act. ಹೀಗಾಗಿ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ನಮ್ಮ ದುಡ್ಡು ಸಿಗುತ್ತೆ, ಅದು ಮೂರು ಪಟ್ಟು ಸಿಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಈ ಚಳವಳಿಗೆ ಸಹಕಾರ ಕೊಡ್ರಿ. ಭಾಳಷ್ಟು ಲೀಡ್ರುಗಳು ನೆಗೆಟಿವ್ ಮಾಡ್ತಾ ಇದ್ದಾರೆ, ತಿಳ್ಕೊಳ್ಳೋದಲ್ಲಿ ನೆಗೆಟಿವ್ ಮಾಡ್ತಾ ಇದ್ದಾರೆ. ಬರೀ ಕಮಿಷನ್ ತಿನ್ನೋಕ್ಕೆ ಲಕ್ಷಾಂತರ ಗಳಿಸೋಕ್ಕೆ ಲೀಡ್ರುಗಳಲ್ಲ, ಇಂಥ ಚಳವಳಿಗೂ ಸಹಕಾರ ಕೊಡುವಂಥ ಲೀಡ್ರುಗಳೇ ಅದು ನಿಜವಾದ ಲೀಡ್ರುಗಳು. ಇಲ್ಲ ಅಂತಂದರೆ ಅವ್ರ ಲೀಡ್ರುಗಳಂತಲ್ಲ, ದುಡ್ಡಿಗಾಗಿ ಬೀಳ್ತಿರುವಂಥ ಜನ ಅಂತ ಅನ್ನಿಸ್ತದೆ. ದಯವಿಟ್ಟು ನಮಗೆ ಈ ರೀತಿ ಮಾತಾಡೋಕ್ಕೆ ಅವಕಾಶ ಕೊಡಬೇಡಿ. ನಾವು ಯಾವ ರೀತಿ ಕೆಟ್ಟ ಮಾತಾಡಲ್ಲ, ಬಟ್ ನಮಗೆ ನಾವು ಏನು ಹೋರಾಟ ಮಾಡ್ತಿದ್ದೀವಿ ಆ ಹೋರಾಟಕ್ಕೆ ನೀವು ಸಹಕಾರ ಕೊಟ್ಟರೆ, ಕಾಲು ಎಳೆದೇ ಸಹಕಾರ ಕೊಟ್ಟರೆ ಎಲ್ಲ ಜನರಿಗೆ ದುಡ್ಡು ಬರುವಂತಾಗುತ್ತೆ ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಪ್ರತಿಯೊಂದು ಜಿಲ್ಲೆಯ ಜನರು ಜಿಲ್ಲಾಧ್ಯಕ್ಷರ ಜಿಲ್ ಜಿಲ್ಲಾಧ್ಯಕ್ಷರ ಒಂದು ಸಂಪರ್ಕದಲ್ಲಿ ಇದ್ಕೊಂಡು ಅವ್ರು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ಜಿಲ್ಲಾಧಿಕಾರಿಯವರ ಆಫೀಸ್ ಮುಂದೆನೇ ಒಂದು ಚಳವಳಿ ಸ್ಟಾರ್ಟ್ ಮಾಡಬೇಕು. ನಮ್ಮ ಸಂಘಟನೆ ಬ್ಯಾನರ್ ಹಾಕ್ಕೊಂಡು ಅಲ್ಲೆಲ್ಲರದು ಫೋಟೋನೂ ಹಾಕ್ಕೊಂಡು ಇದು ಮಾಡ್ಕೋಬೇಕು, ಚಳವಳಿ ಸ್ಟಾರ್ಟ್ ಮಾಡಬೇಕು. ಈ ಚಳವಳಿಯಿಂದ ಇಡೀ ದೇಶಾದ್ಯಂತ ಈ ಚಳವಳಿ ಹಬ್ ಹಮ್ತಾ ಇದೆ. ಈ ಚಳವಳಿಯಿಂದ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಬರುವಂತಾಗುತ್ತೆ ಅಂತೇಳಿ ಒಂದು ನಾನು ನಂಬಿದ್ದೀನಿ. ಯಾಕಂತಂದರೆ ಈಗಾಗಲೇ ನಾವು ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೆ, ಲೋಕಸಭಾ ವಿರೋಧ ನಾಯಕರವರಿಗೆ ಎಲ್ಲ ಪತ್ರ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಯವ್ರಿಗೆ ಕೊಟ್ಟಿದ್ದೀವಿ, ಸಿ ಎಮ್ ಅವ್ರಿಗೆ ಕೊಟ್ಟಿದ್ದೀವಿ, ರಾಜ್ಯಪಾಲರಿಗೆ ಕೊಟ್ಟಿದ್ದೀವಿ. ಇದೆಲ್ಲ ಕಾನೂನುಬದ್ಧವಾಗಿ ಲಿಖಿತ ಪತ್ರಗಳು ಹೋಗಿದ್ದಾವೆ. ಇನ್ನು ನಾವು ಒಂದು ಸತ್ಯಾಗ್ರಹ ಮಾಡುವಂಥ ಸ್ಥಿತಿ ಇದೆ. ಈ ಸತ್ಯಾಗ್ರಹ ಮಾಡಲೇಬೇಕು. ದಯವಿಟ್ಟು ಈ ಸತ್ಯಾಗ್ರಹಕ್ಕೆ ಎಲ್ಲರೂ ಭಾಗಿಯಾಗ್ರಿ. ಸಪ್ ದಯವಿಟ್ಟು ಮರಿಬೇಡ್ರಿ. ಒಂದನೇ ತಾರೀಕು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಇದು ಎಷ್ಟು ದಿವಸ ನಡೀತದೆ ಗೊತ್ತಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ನೀವು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಕೂತ್ರೆ ಎಲ್ಲ ಮೀಡಿಯಾದಲ್ಲಿ ಬರ್ತದೆ, ಪತ್ರಕರ್ತ ಪತ್ರಕರ್ತರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅಲ್ಲಿಂದ ಆಟೋಮೆಟಿಕ್ಕಾಗಿ ಎಲ್ಲ ಕಡೆ ಎಲ್ಲ ದೇಶದ ಸಾರಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯದಲ್ಲಿ ಹಬ್ತದೆ, ದೇಶದ ಲೋಕಸಭೆವರೆಗೂ ಈ ವಿಷಯ ಹೋಗ್ತದೆ. ಅದು ನಮಗೆಲ್ಲರಿಗೂ ಅನುಕೂಲ ಆಗ್ತದೆ, ಬೇಗ ನಮ್ಮ ದುಡ್ಡು ಬರುವಂತಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ತಮ್ಮೆಲ್ಲರಿಗೋಸ್ಕರ ಈ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಲ್ಲ, ಈ ಹೆಜ್ಜೆಗೆ ನಮ್ಮ ಯಶಸ್ವಿಗಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ತೀನಿ. ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಡಲೇಬೇಕಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅಪ್ಪ ಸಾಹೇಬ್ ಬುಗಡೆ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ಇನ್ಚಾರ್ಜ್ ಆಫ್ ಸೌತ್ ಇಂಡಿಯಾ. ನಮಸ್ಕಾರ.